ಗೌರವಾನ್ವಿತ ನರೇಂದ್ರ ನರೇಂದ್ರ ಮೋದಿ ಅವರ ಬಗ್ಗೆ ಗೌರವ ಇರ್ತಕ್ಕಂಥ ಬಿಜೆಪಿಯ ಕಾರ್ಯಕರ್ತರುಗಳು ಇವತ್ತು ಒಗ್ಗಟ್ಟಾಗಿ ಒಂದು ಪಾದಯಾತ್ರೆ ನಡೀತಾ ಇದೆ. ಅದಕ್ಕೆ ಹುಳಿ ಇಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ಕಾರಣಕ್ಕೂ ಮರಳಾಗಬೇಡಿ ಬಿಜೆಪಿಯ ಕಾರ್ಯಕರ್ತರು. ಇದರಿಂದ ನಮ್ಮನ್ನ ನಮ್ಮ ಹೊಂದಾಣಿಕೆಯನ್ನ ಒಡಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಕ್ಕಂಥ ಸಭೆಗೆ ಬಂದು ಅವರಿಂದ ಈ ಒಂದು ಬಿಜೆಪಿ ಜೆಡಿಎಸ್ ನ ಹೊಂದಾಣಿಕೆಯನ್ನ ಬದಲು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಿಜೆಪಿಯ ಕಾರ್ಯಕರ್ತರುಗಳಿಗೆ ಮನವಿ ಮಾಡ್ತೇನೆ, ಯಾವ ಕಾಂಗ್ರೆಸ್ನ ನಾಯಕರುಗಳ ಜೊತೆಗೂಡಿ ಇವತ್ತು ಬಿಜೆಪಿಯ ಮತ್ತು ಜೆಡಿಎಸ್ ನ ಸಂಬಂಧವನ್ನ ಹಾಳು ಮಾಡಬೇಕು ಅಂತಿದ್ದಾರೆ, ಅಂತವ್ರನ್ನ ಬಿಜೆಪಿ ಕಾರ್ಯಕರ್ತರುಗಳು ಎಚ್ಚರಿಕೆಯಿಂದ ದೂರ ಇಡ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು. ಜನತಾದಳದ ಕಾರ್ಯಕರ್ತರಿಗೂ ನಾನು ಹೇಳೋದಷ್ಟೇ, ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ವಿಜಯೇಂದ್ರ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ತಾಯಿ ಮಕ್ಕಳ ತರ ಒಟ್ಟಾಗಿ ಇವತ್ತು ಈ ಪಾದಯಾತ್ರೆಯಲ್ಲಿ ಜೆಡಿಎಸ್ ನ ಬಿಜೆಪಿಯ ಕಾರ್ಯಕರ್ತರುಗಳು ಇವತ್ತೇನು ಈಗ ಈಗಿನ ಕಾಂಗ್ರೆಸ್ ಸರ್ಕಾರದ ಅಕ್ರಮಗಳ ವಿರುದ್ಧ ಒಂದು ಧ್ವನಿ ಎತ್ತಿ ಹೋರಾಟವನ್ನು ಮಾಡಲಿಕ್ಕೆ ನಿಮ್ಮ ಜೊತೆಗೂಡಿ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಭಾಗ ಈ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ಈ ಒಂದು ಪಾದಯಾತ್ರೆ ನಮ್ಮ ಹೋರಾಟ ಇರ್ತಕ್ಕಂಥದ್ದು. ನಾಡಿನ ರೈತ ವಿರೋಧಿ ಸರ್ಕಾರ ಇವತ್ತು ಯಾವೊಂದು ಸರ್ಕಾರದ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ. ಇವತ್ತು ರೈತರ ಒಂದು ಬದುಕಿನ ಬಗ್ಗೆ ಚೆಲ್ಲಾಟ ಆಡ್ತಾ ಇರ್ತಕ್ಕಂಥ ಸರ್ಕಾರದ ವಿರುದ್ಧ ಬಡವರು ದೀನದಲಿತರ ಹಣವನ್ನ ಇವತ್ತು ಯಾರಿಗೆ ಕೊಡಬೇಕಾಗಿದೆ ಅವರ ಹಣವನ್ನ ಲೂಟಿ ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಏನಿದೆ ಇವತ್ತು ಆ ನಿಟ್ಟಿನಲ್ಲಿ ಯಾವುದೇ ರೀತಿಯ ಒಡಕುಗಳು ಬರಬಾರದು. ಒಟ್ಟಾಗಿ ಒಂದು ವಾಯ್ಸ್ ನಲ್ಲಿ ಒಂದು ಧ್ವನಿಯಲ್ಲಿ ಹೋಗಬೇಕು. ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ.
ಕೇಂದ್ರದ ಸಚಿವರು, ನೂತನ ಮಂಡ್ಯ ಜಿಲ್ಲೆಯ ಸಂಸದರು, ನಿಮ್ಮ ಪ್ರೀತಿಯ ಮನೆ ಮಗ ಮಾನ್ಯ ಕುಮಾರಣ್ಣ ಅವರು ನಿಮ್ಮನ್ನ ಉದ್ದೇಶಿಸಿ ಎರಡು ಪಕ್ಷದ ಕಾರ್ಯಕರ್ತರುಗಳಲ್ಲಿ ಯಾರು ಕೂಡ ಉದ್ವೇಗಕ್ಕೆ ಒಳಗಾಗದಿರ, ಯಾರೋ ಕಿಡಿಗೇಡಿಗಳು ಮಾತನಾಡ್ತಕ್ಕಂಥ ಮಾತನ್ನ ಹೆಚ್ಚಾಗಿ ಹೃದಯಕ್ಕೆ ತಗೊಳ್ದಿರ. ಈಗ ತಾನೇ ಮಾನ್ಯ ಕುಮಾರಣ್ಣ ಅವರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು, ಮತ್ತೊಬ್ರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ರೈತ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಸಾಹೇಬ್ರ ಮೇಲೆ ಇಟ್ಟಿರ್ತಕ್ಕಂಥ ಈ ಗೌರವನ್ನ ಎರಡು ಪಕ್ಷದ ಕಾರ್ಯಕರ್ತರುಗಳು ಕಾಪಾಡಬೇಕು ಅಂತಕ್ಕಂಥ ಒಂದು ವಿಷಯವನ್ನ ಈಗ ತಾನೇ ನಿಮ್ಮ ನೆಚ್ಚಿನ ನಾಯಕರಾದಂಥ ಕುಮಾರಣ್ಣ ಅವರು ಮಾತನಾಡಿದ್ದಾರೆ.
ನಿಮ್ಮೆಲ್ಲರ ಈ ಒಂದು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲಣ್ಣ. ಈ ಚುನಾವಣೆಯಲ್ಲಿ ಮಾನ್ಯ ಕುಮಾರಣ್ಣ ಅವರಿಗೆ ಸಂಸದರಾಗಿ ಆಯ್ಕೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಕೇಂದ್ರದ ಸಚಿವರಾಗಿ ಭಾರತ ದೇಶವನ್ನ, ನಮ್ಮ ರಾಜ್ಯವನ್ನ ಪ್ರತಿನಿಧಿಸಲಿಕ್ಕೆ ಮಂಡ್ಯ ಜಿಲ್ಲೆಯ ತಂದೆ ತಾಯಿಂದ್ರ ಒಂದು ಐತಿಹಾಸಿಕವಾದಂತ ಒಂದು ತೀರ್ಪು ಇವತ್ತು ಮಾನ್ಯ ಕುಮಾರಣ್ಣ ಅವರು ಬಂದು ನಿಮ್ಮ ಮುಂದೆ ನಿಂತಿದ್ದಾರೆ. ಮಾನ್ಯ ದೇವೇಗೌಡರು ಸಾಹೇಬರು ಇವತ್ತೇನು ವಿಶೇಷವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕಾವೇರಿಯ ಒಂದು ವಿಚಾರ, ಒಂದು ವಿವಾದ ಸಾಕಷ್ಟು ವರ್ಷಗಳಿಂದ ಒಂದು ಜ್ವಲಂತ ಸಮಸ್ಯೆಯಾಗಿ ಇವತ್ತು ನಮ್ಮ ಕಣ್ ಮುಂದೆ ಇದೆ. ಈ ವಿಷಯವಾಗಿ ಮಾನ್ಯ ದೇವೇಗೌಡರು ಸಾಹೇಬರು ಅರವತ್ತೆರಡು ವರ್ಷದ ಅವರ ದೀರ್ಘಕಾಲದ ರಾಜಕಾರಣದ ಬದುಕಿನ ಉದ್ದಗಲಕ್ಕೂ ಕೂಡ ಮಂಡ್ಯ ಜಿಲ್ಲೆಯ ರೈತರ ಪರವಾಗಿ ಮಂಡ್ಯದ ಕಾವೇರಿಯ ತಾಯಿಯನ್ನ ಉಳಿಸ್ಬೇಕು, ನಮ್ಮ ರೈತರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು ನಮ್ಗೆ ದಕ್ಕಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆ ಪುಣ್ಯಾತ್ಮ ತೊಂಬತ್ತೆರಡು ವಯಸ್ಸಿನಲ್ಲಿ ಇವತ್ತೇನು ರಾಜ್ಯಸಭೆಯಲ್ಲಿ ಸಂಸತ್ನಲ್ಲಿ ನಿಂತು ಇವತ್ತು ಈ ರಾಜ್ಯದ ಹಾಗೂ ಮಂಡ್ಯ ಜಿಲ್ಲೆಯ ತಂದೆ ತಾಯಿಂದ್ರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಮಾನ್ಯ ಕುಮಾರಣ್ಣ ಅವರು ಇವತ್ತು ರೈತರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ರೈತರು ಇದೇ ಕಾಂಗ್ರೆಸ್ನ ಸರ್ಕಾರ, ಇದೇ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಆಡಳಿತದಲ್ಲಿದ್ರು, ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಇವೆಲ್ಲವನ್ನು ಮನಸ್ಸಿಗೆ ತಗೊಂಡು ಕುಮಾರಣ್ಣ ಅವರು ನನಗೇನಾದ್ರೂ ಒಂದು ಅವಕಾಶ ಈ ರಾಜ್ಯದ ಜನತೆ ಕೊಟ್ರೆ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡ್ತೇನೆ ಅಂತ ಹೇಳಿದ್ರು. ಕೊಟ್ಟ ಮಾತಂತೆ ಉಳಿಸ್ಕೊಂಡ ಧೀಮಂತ ನಾಯಕ ಮಾನ್ಯ ಕುಮಾರಣ್ಣ ಅವರು. ಮಾನ್ಯ ಬಿ ವಿ ವಿಜೇಂದ್ರರವರು ಮಾತನಾಡ್ತಕ್ಕಂಥದ್ದಿದೆ, ನಿಮ್ಮ ಪ್ರೀತಿಯ ನಾಯಕರಾದಂತ ಕುಮಾರಣ್ಣ ಅವರು ಮಾತನಾಡೋದಿದೆ. ಮುಂದೆ ಮುಂದೆ ಮಾತಾಡ್ತಾರಣ್ಣ.
ದಯವಿಟ್ಟು ಎಲ್ಲ ಸಂಜಯ್ ಥಿಯೇಟರ್ ಸರ್ಕಲ್ ಹತ್ರ ಅಲ್ಲಿ ಮಾತನಾಡೋರಿದ್ದೇವೆ. ಏನಣ್ಣ? ಹಾ, ಸಂಜೆ ಸಂಜಯ್ ಥಿಯೇಟರ್ ಸರ್ಕಲ್ ಹತ್ರ ಮಾತಾಡ್ತೀವಿ. ನಾನು ವಿಜೇಂದ್ರ ಅವರೇ ಎಲ್ಲ ಅಲ್ಲಿ ಮಾತಾಡೋದು, ಅಲ್ಲಿ ಮೈನ್ ಸಭೆ. ಏನಣ್ಣ? ಹಾ, ಏನಾಗ್ಬೇಕಣ್ಣ ಅಲ್ಲಿ? ಅದೇನ್ ಬೇಕು ಸರಿಪಡಿಸೋಣ. ಹಾ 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 ಇಲ್ಲ ಇಲ್ಲ ಸರ್, ನಾನೇ ಹದಿಮೂರನೇ ತಾರೀಕು ಮೇಲೆ ಬರ್ತಿದ್ದೀನಿ. ಹದಿಮೂರನೇ ತಾರೀಕು ಬಂದ ಮೇಲೆ ಒಂದ್ ಮೂರ್ನಾಲ್ಕು ದಿವಸ ಮಂಡ್ಯದಲ್ಲಿ ಸ್ವಲ್ಪ ಎಲ್ಲ ಕಡೆ ಬರಬೇಕು ಅಂತ ಇದ್ದೀನಿ. ಪಾರ್ಲಿಮೆಂಟ್ ಮುಗೀತಾ ಇದೆ, ನಾಡಿದ್ದು ಪಾರ್ಲಿಮೆಂಟ್ ಮುಗಿದ ಮೇಲೆ ಬರ್ತೇನೆ. ಬಂದು ಎಲ್ಲ ಸಮಸ್ಯೆ ಬಗೆಹರಿಸೋಣ ಅಂತ. ಅಲ್ಲಿ ಅಲ್ಲಿ ಸಂಜಯ್ ಥಿಯೇಟರ್ ಹತ್ರ ಮಾತಾಡ್ತೀವಿ. ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ. ಇಲ್ಲ ಏನ್ ನಡಿಯೋಣ, ಈಗ ತಲೆ ಕೆಡ್ಸ್ಕೊಬೇಡಿ ಎಲ್ಲ.